ಹಾಗಾಗಿ ನನಗೆ ನಿಮ್ಮ ಮುಂದೆ ನಾನು ನಿಂತು ಇಷ್ಟು ಸ್ಪಷ್ಟವಾಗಿ ಇಷ್ಟು ಶಾಂತವಾಗಿ ಮಾತಾಡ್ತಾ ಇದ್ದೇನೆ, ಹೃದಯದಲ್ಲಿ ಯಾವುದೇ ಕಲ್ಮಶ ನನಗಿಲ್ಲ, ನನ್ನ ಕುಟುಂಬಕ್ಕಿಲ್ಲ, ನಮ್ಮ ಸಂಬಂಧಿಕರಿಗಿಲ್ಲ. ನಾವೆಲ್ಲರೂ ಕೂಡ ಬಹಳ ಸತ್ಯದಿಂದ ಇದ್ದೇವೆ, ನ್ಯಾಯದಲ್ಲಿ ಇದ್ದೇವೆ. ಯಾವುದೇ ಕಾರಣದಿಂದ ನಮ್ಮಲ್ಲಿ ತಪ್ಪಾಗದಂತ ಎಚ್ಚರಿಕೆ ವಹಿಸ್ತೇವೆ. ಯಾಕಂದ್ರೆ ಮತ್ತೆ ನಾನು ಮುಂದಿನ ಸಂಕ್ರಮಣಕ್ಕೆ ಧರ್ಮ ದೇವತೆಗಳ ಮುಂದೆ ಹೋಗಿ ನಿಲ್ಲಬೇಕು, ಅಲ್ಲಿ ನಾನು ಅವರಿಗೆ ಉತ್ತರ ಕೊಡಬೇಕು. ಹಾಗಾಗಿ ಅವರು ಹೇಳ್ತಾರೆ, ನಿಮ್ಮಿಂದ ತಿಳುವಳಿಕೆ ತಪ್ಪಾಗಿದ್ದರೆ ನಾವು ಕ್ಷಣ ಮಾತ್ರದಲ್ಲಿ ಶಿಕ್ಷೆ ಕೊಡ್ತೇವೆ, ಇಲ್ಲದಿದ್ರೆ ವರ್ಷ ಕಾಯ್ತೇವೆ ಅಂತ ಹೇಳ್ತಾರೆ. ವಾರ ಹನ್ನೆರಡು ವರ್ಷ ನಾವು ಕಾಯ್ತೇವೆ ಅಂತ ಹೇಳಿ. ಅಂದ್ರೆ ನಿಮ್ಮಿಂದ ತಪ್ಪಾಗದ ಹನ್ನೆರಡು ವರ್ಷ ನಾವು ಕಾಯ್ತೇವೆ, ಇಲ್ಲದಿದ್ರೆ ಬೆಳಿಗ್ಗೆ ಬಿತ್ತಿದ್ರಂತೆ ಸಾಯಂಕಾಲ ಕೊಯ್ದ್ರಂತೆ ಅಂತ ಹೇಳಿ ಅಪಕೀರ್ತಿ ಬೇಡ ಧರ್ಮಸ್ಥಳಕ್ಕೆ ಅಂತ ಮಾತನ್ನು ಅವರು ಹೇಳಿದ್ದಾರೆ. ಇದು ಪ್ರತಿ ತಿಂಗಳು ನಾನು ಕೇಳ್ತೇನೆ. ಇದರ ಮಾತಿನ ಅರ್ಥ ಏನು ಅಂತಂದ್ರೆ, ನಾವೆಲ್ಲರೂ ಕೂಡ ನೈತಿಕವಾಗಿ ಶಕ್ತಿವಂತರಾದ, ನೈತಿಕವಾಗಿ ನಮ್ಮಲ್ಲಿ ಆತ್ಮಶಕ್ತಿ ವಿಶ್ವಾಸ ಸರಿಯಾಗಿದ್ದರೆ ಮಾತ್ರ ನಾವು ಮಾಡಬಹುದಲ್ಲ, ಇಲ್ಲದ್ರೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನಮಗೆ ಯಾವಾಗಲೂ ಈ ಧರ್ಮದೇವತೆಗಳನ್ನು ಒಪ್ಪಿಸುವಂಥದ್ದು, ಮಂಜುನಾಥ ಸ್ವಾಮಿಗೆ ಮುಂದೆ ಹೇಳಿಕೆ ಮಾಡಿ ಒಪ್ಪಿಸುವಂಥದ್ದಕ್ಕೆ ಇರುವಷ್ಟು ಪ್ರಾಶಸ್ತ್ಯ ಮನುಷ್ಯರನ್ನು ಒಪ್ಪಿಸುವುದಕ್ಕಿಲ್ಲ, ಮನುಷ್ಯರು ಒಪ್ಪಿಸ ಸಾಧ್ಯವಿಲ್ಲ. ಹಾಗಾಗಿ ಅನೇಕ ರೀತಿಯ ಅಪಚಾರದ ಮಾತುಗಳು, ಅಪಚಾರದ ವಿಚಾರಗಳು ಬಂದಿದೆ. ಇದಕ್ಕೆ ಯಾವುದಕ್ಕೂ ನಾನು ಇಷ್ಟೇ ಸರ್ಕಾರವನ್ನು ಕೇಳ್ಕೊಳ್ತೇನೆ, ಕೋರ್ಟುಗಳನ್ನು ನಾನು ಕೇಳ್ಕೊಂಡು, ನೀವು ಏನು ಬೇಕಾದ್ರೂ ತನಿಖೆ ಮಾಡಿ, ಯಾವ ಬೇಕಾದ್ರೂ ತನಿಖೆ ಮಾಡಿ. ಈಗ ನಮಗೆ ಬಹಿ ಬಹಿರಂಗವಾಗಿ ಯಾರು ಹೇಳ್ತಾರೆ ಅವರು ಎಲ್ಲವನ್ನೂ ಕೂಡ ಸರ್ಕಾರಕ್ಕೆ ಒಪ್ಪಿಸಿ, ನೀವು ಕೋರ್ಟುಗಳಿಗೆ ಒಪ್ಪಿಸಿ, ನ್ಯಾಯಕ್ಕೆ ಕೇಳಿ. ನ್ಯಾಯಕ್ಕಾಗಿ ನಾವು ತರ ಬಗ್ಗಿಸಲೇಬೇಕಾಗುತ್ತೆ. ನಾವೇನು ಈ ಪ್ರಪಂಚದಲ್ಲಿ ಅಜೇರಲ್ಲ, ಅಥವಾ ನಾವು ಯಾರು ಕೂಡ ಕಾನೂನನ್ನು ಮೀರಿ ಹೋಗುವವರಲ್ಲ. ಯಾವ ಕಾನೂನಿನ ವಿಮರ್ಶೆ ಇದ್ರೂ ಕೂಡ ಅದು ಮಾಡಲಿ, ಯಾವ ಕಾನೂನಿನ ಪ್ರಕಾರ ಅವರ ತನಿಖೆಗಳಿದ್ರು ಅದಾಗಲಿ. ಆದರೆ ಕಾನೂನು ಬಿಟ್ಟು ಮಾತಾಡುವಂಥ ಮಾತುಗಳು ನಿಲ್ಲಬೇಕು.